ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Garjane news. ನಾನು ಮಹೇಶ್ BK. ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿ ಅವರಿಗೆ ಧನ್ಯವಾದ ಸಲ್ಲಿಸಲು ಬಿಜೆಪಿ ಕಾರ್ಯಕರ್ತರು ಹಾಗೂ ಜೆಡಿಎಸ್ ಕಾರ್ಯಕರ್ತರು ಸಿಹಿ ಹಂಚುವ ಮೂಲಕ ನೆಲಮಂಗಲ ತಾಲೂಕು ಕಚೇರಿ ಮುಂದೆ ಆಚರಣೆ ಮಾಡಿದರು. ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಅವರು.
ಇಡೀ ದೇಶನೇ ಕೂಡ ಇವತ್ತು ಯಾವ ರೀತಿ ನಾವು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಹಬ್ಬಾಚರಣೆ ಮಾಡ್ತೀವಿ, ಆ ರೀತಿಲಿ ನಮ್ಮ ದೇಶಾದ್ಯಂತಲೂ ಕೂಡ ಪ್ರಧಾನಮಂತ್ರಿ ಅವರು ಮೂರನೇ ಬಾರಿ ನಮ್ಮ ದೇಶದ ಚುಕ್ಕಾಣಿ ಹಿಡಿತಿರೋದ್ರಿಂದ ನಮ್ಮ ತಾಲೂಕಲ್ಲೂ ಕೂಡ ಜೆಡಿಎಸ್ ಮತ್ತೆ ಬಿಜೆಪಿ ಎಲ್ಲಾ ಕಾರ್ಯಕರ್ತರು ಕೂಡಿ ಪ್ರತಿ ಬೂತ್ ಬೂತಲ್ಲೂ ಕೂಡ 274 ಬೂತಲ್ಲಿ ಎಲ್ಲಾ ಕಡೆನೂ ಕೂಡ NDA ಅಭ್ಯರ್ಥಿ ನಮ್ಮ ನರೇಂದ್ರ ಮೋದಿ ಅವರನ್ನ ಸ್ಮರಣೆ ಮಾಡ್ತಾ ಪ್ರತಿ ಗ್ರಾಮ ಗ್ರಾಮದಲ್ಲೂ ಕೂಡ ಪೂಜೆ ಮಾಡಿ ದೇವರುಗಳಿಗೆ ಅಭಿಷೇಕ ಮಾಡೋದ್ರ ಮುಖಾಂತರ ಈ ದೇಶ ಸುಭಿಕ್ಷ ಹೋಗ್ಲಿ, ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ನಮ್ಮ ದೇಶದ ಚುಕ್ಕಾಣಿ ಹಿಡಿತಿರೋದ್ರಿಂದ ಅವರೆಲ್ಲರೂ ಒಳ್ಳೇದಾಗ್ಲಿ ಅಂತೇಳಿ ನಮ್ಮ ತಾಲೂಕು ಆಶಿಸಿದೀವಿ. ನಮ್ಮೆಲ್ಲರ ಒಂದು ನಮ್ಮ ಮನೆ ಕಾರ್ಯಕ್ರಮ ಹಬ್ಬದ ವಾತಾವರಣ ಯಾವ ರೀತಿ ಕಾರ್ಯಕ್ರಮ ಮಾಡಿದೀವಿ. ನಮ್ಗೆಲ್ಲ ಒಂದ್ ಕಡೆ ಬಹಳ ಸಂತೋಷ ವಿಚಾರ ಇದು. ಇವತ್ತು ನಮ್ಮ ತಾಲೂಕಲ್ಲೂ ಕೂಡ ನಮ್ಮ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ನಗರ ಅಧ್ಯಕ್ಷರು, ಎಲ್ಲ ಮೋರ್ಚಾ ಅಧ್ಯಕ್ಷರುಗಳು, ಜೆಡಿಎಸ್ ಮುಖಂಡರು ಕೂಡ ಸೇರಿ ನಮ್ಮ ತಾಲೂಕಲ್ಲಿ ಇವತ್ತು ವಿಜೃಂಭಣೆ ಆಚರಣೆ ಮಾಡಿದೀವಿ. ಅದ್ರ ಜೊತೆಲಿ ಗ್ರಾಮೀಣ ಭಾಗದಲ್ಲೂ ಕೂಡ ನರೇಂದ್ರ ಮೋದಿ ಅವರ ಫೋಟೋ ಇಟ್ಟು ಗ್ರಾಮ ಗ್ರಾಮದಲ್ಲೂ ಕೂಡ ದೇವರಿಗೆ ಅಭಿಷೇಕ ಮಾಡೋದ್ರ ಮುಖಾಂತರ ಅವರ ಶ್ರೇಯಸ್ಸು ಆರೋಗ್ಯ ಬಯಸಿರ್ತಕ್ಕಂಥ ಜನಗಳ ಮಧ್ಯೆ ನಾವು ಕೂಡ ಆಶಯಿಸ್ತಾ ಇದೀವಿ. ನಮ್ಮ ಆಸೆ ಏನಿತ್ತು, ನರೇಂದ್ರ ಮೋದಿ ಅವರು ಮೂರೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು ಅಂತಕ್ಕಂಥದ್ದು. ಎಷ್ಟೇ ಅಡೆತಡೆಗಳು ಬಂದರೂ ಕೂಡ, ಏನೇ ಕುತಂತ್ರ ನಡೆದ್ರು ಕೂಡ ಆ ದೈವಾನುಗ್ರಹದಿಂದ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಿರೋದೆಲ್ಲರೂ ಸಂತಸದ ವಿಚಾರ. ದೇವೇಗೌಡರು ನಮ್ಮ ತಾಲೂಕು ರಾಜ್ಯದಲ್ಲಿ ಬೆಂಬಲ ಸೂಚಿರೋದ್ರಿಂದ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಬಲ ಸೂಚಿಸಿ ನಾವು ಹೆಚ್ಚು ಹೆಚ್ಚಿನ ರೀತಿ ಗೆದ್ದಿದ್ದೀವಿ. ಎಲ್ಲಕ್ಕಿಂತ ಹೆಚ್ಚಿನ ರೀತಿ ನೆಲಮಂಗಲ ತಾಲೂಕಲ್ಲಿ ಇವತ್ತು 33,000 ಮತಗಳ ಅಂತರದಿಂದ ನಮ್ಮ ಲೋಕಸಭಾ ಅಭ್ಯರ್ಥಿನ ಗೆಲ್ಸಕ್ಕೆ ಕಾರಣಕರ್ತ ಅಂತ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಜೆಡಿಎಸ್ ಕಾರ್ಯಕರ್ತರು ಮನೆಯಲ್ಲೂ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಯಾರ್ಯಾರು ಓಟನ್ನ ಮತವನ್ನು ಚಲಾವಣೆ ಮಾಡಿದ್ರು ಅವರೆಲ್ಲರೂ ಸಂತೋಷದಿಂದ ಹಬ್ಬಾಚರಣೆ ಮಾಡ್ತಾರೆ. ಅವರೆಲ್ರಿಗೂ ಇವತ್ತು ನರೇಂದ್ರ ಮೋದಿ ಅವರಿಗೆ ನಮ್ಮ ದೇಶನೇ ಕುಟುಂಬ, ಬೇರೆ ಹೆಂಡತಿ ಮಕ್ಕಳಲ್ಲಿ ಯಾರು ಕೂಡ ಇಲ್ಲ. ಅವ್ರ ಚಿಂತನೆ ಒಂದೇ, ನಮ್ಮ ದೇಶನ ಅಭಿವೃದ್ಧಿ ಪಂಥ ತಗೊಂಡೋಗ್ಬೇಕು, ದೀನದಲಿತರು ಬಡವರು ಎಲ್ಲರೂ ಕೂಡ ಸುಭಿಕ್ಷವಾಗಿ ಜೀವನ ಮಾಡ್ಬೇಕು ಅಂತಕ್ಕಂಥ ಕನ್ಸ್ಕೊಂಡಿದ್ರು. ಅವ್ರ ಆಸೆ ನೆರವೇರೈತೆ. ಇನ್ನು ಮುಂಬರ್ತಕ್ಕಂಥ 5 ವರ್ಷಗಳಲ್ಲಿ ಭಾರತದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ಹೋಗಲಾಡಿಸಿ, ಭಾರತದ ಎಲ್ಲಾ ಸಮಸ್ಯೆಗಳನ್ನ ಹೋಗಲಾಡಿಸಿ ಒಂದು ಅತ್ಯುತ್ತಮ ಸ್ಥಾನಕ್ಕೆ ತಗೊಂಡೋಗಿ ಇಡೀ ಪ್ರಪಂಚ ನೋಡೋ ಮಟ್ಟಕ್ಕೆ ತಗೊಂಡು ಬಿಡ್ತಾರೆ, ಅದು ಯಾವ್ದೋ ಕೂಡ ಸಂಶಯ ಇಲ್ಲ. ಇವತ್ತು ಯಾರ್ಯಾರು ಭಾರತೀಯ ಜನತಾ ಪಾರ್ಟಿ ಸಹಕರಿಸಿದ್ರು, ಯಾರ್ಯಾರು ನಮ್ಮ ತಾಲೂಕಲ್ಲಿ ಭಾರತೀಯ ಜನತಾ ಸಿನಿಮಾ ಲೋಟ ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತಕ್ಕಂಥ ಮಾತನ್ನ ಹೇಳಕ್ ಆಶಯಿಸ್ತೀನಿ.
ಜೆಡಿಎಸ್ ಬಿಜೆಪಿ ಒಂದೇ ನಾಣ್ಯ ಎರಡು ಮುಖ, ಒಂದೇ ಮುಖ ಅಂತ ಅನ್ನೋ ಹಾಗೆ ಕೆಲಸ ಮಾಡಿ ನಾವು ಕೆಲಸ ಮಾಡ್ದೋ. ಈ ಕಾರ್ಯಕರ್ತರು ಬಿಜೆಪಿಯಲ್ಲಿ ಏನಪ್ಪಾ ಅಂದ್ರೆ ನೋಡಿ, ಯಾರು ಏನ್ ಹೇಳೇ ಇಲ್ಲ. ಇದು ಮಂಜಣ್ಣವರು ನರೇಂದ್ರ ಮೋದಿನೇ ಅಂತಾನೆ ನೆಲಮಂಗಲದಲ್ಲಿ ಎಲ್ಲ ಅವ್ರನ್ನ ಕರೀತಾರೆ. ಅವರು ಒಂದ್ ಸಣ್ಣ ಹೋಟ್ಲು ಮಾಡ್ಕೊಂಡು ಅವರು ಸ್ವಂತ ಖರ್ಚಿನಿಂದ ಇವತ್ತು ಇದೆಲ್ಲ ಮಾಡ್ತಾ ಇರೋದು. ಇದು ಯಾವ ಪಕ್ಷದಾಗನ ಇತ್ತು ಅಂದ್ರೆ ಅದು ಬಿಜೆಪಿಯಲ್ಲಿ ಮಾತ್ರ. ಯಾಕೆಂದ್ರೆ ಕೈಯಿಂದ ಕಾರ್ಯಕರ್ತರು ಕಾಸು ಹಾಕೊಂಡು ಏನನ್ನ ಯಾವುದೇ ಪಕ್ಷ ಗೆದ್ದಾಗ ಎಲ್ಲ ಶುಭಾಶಯ ಕೋರೋದೊಂದು ನಮ್ಮ ಬಿಜೆಪಿಯಲ್ಲಿ ಕಾರ್ಯಕರ್ತರಿಂದ ಮಾಡುವಂತ ಪಕ್ಷ ಯಾವ್ದನ ಇದ್ರೆ ಬಿಜೆಪಿಯಲ್ಲಿ ಅದನ್ನ ಮಾಡಿ ತೋರಿಸಿದ್ದಾರೆ. ಪೇಟೆ ಬೀದಿಯಲ್ಲಿ ಸುಮಾರು ವರ್ಷದಿಂದನೂ ಯಾವುದೇ ಎಲೆಕ್ಷನ್ ಬಂದು ಈ ತರ ಮಾಡ್ತಾರೆ. ಭಗವಂತ ಅವ್ರಿಗೆಲ್ಲ ಒಳ್ಳೇದ್ ಮಾಡ್ಲಿ. ಯಾಕೆಂದ್ರೆ ಇವತ್ತು ನೆಲಮಂಗಲ ತಾಲೂಕಲ್ಲಿ ಯಾವ ತರ ಜನ ಸುಧಾಕರ್ಗೆ ಮತದಾನ ನೀಡಿದಾರೋ ಅದಕ್ಕೆ ಯಾವುದೋ ಒಂದು ಕಿಂಚಿತ್ತು ಅವ್ರ ದ್ರೋಹ ಬರ್ದಂಗ್ ನೋಡ್ಕೊಂತಾರೆ ಅಂತ ನಮ್ಗೆಲ್ಲ ಇದೆ. ಅದನ್ನ ನಡ್ಸ್ಕೊಂಡು ಹೋಗ್ತಾರೆ. ಇವತ್ತು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಮೂರನೇ ಬಾರಿ ಆಗಿರೋದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ನಾವೇ ಪ್ರಧಾನಮಂತ್ರಿ ಆದೋ ಅನ್ನೋ ಒಂದು ಖುಷಿಯಲ್ಲಿ ನಾವು ಕಾರ್ಯಕರ್ತರೆಲ್ಲ ಸೇರ್ ಮಾಡ್ತಾ ಇದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಹೇಳ್ಬಿಟ್ಟು ಇವತ್ತು ನಿಮ್ಗೆ ಗೊತ್ತು, ಯಾವತ್ತು ಇನ್ನ ಆ ದ್ವೇಷದ ರಾಜಕಾರಣ ಅದು ಇದು ಅಂತ ಮಾಡಬಾರ್ದು.
ಅದೇ ಒಂದು ಖುಷಿನ ಇವತ್ತು ನರೇಂದ್ರ ಮೋದಿ ಅವರು ಏನ್ ಇವತ್ತು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಇವತ್ತು ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. ಆ ಒಂದು ಸಂಭ್ರಮಾಚರಣೆಯಲ್ಲಿ ಇವತ್ತು ನೆಲಮಂಗಲ ತಾಲೂಕು, ನೆಲಮಂಗಲ ನಗರದಲ್ಲಿ ಇವತ್ತೆಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಕಾರ್ಯಕರ್ತ ಬಂಧುಗಳೆಲ್ಲ ಸೇರ್ಕೊಂಡು ಇವತ್ತು ಪಟಾಕಿ ಸಿಡಿಸ್ಕೊಂಡು ಸಿಹಿ ಹಂಚೋದ್ರ ಮೂಲಕ ಇವತ್ತು ಎಲ್ಲಾ ಕಡೆ ಪ್ರತಿ ವಾರ್ಡ್ಗಳಲ್ಲೂ ಇವತ್ತು ಸಂಭ್ರಮಾಚರಣೆ ನಡೀತಾ ಇದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ನೆಲಮಂಗಲ ತಾಲೂಕು 33,000 ಹೆಚ್ಚಿನ 33,000ಕ್ಕೂ ಹೆಚ್ಚಿನ ಮತಗಳಲ್ಲಿ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಲೀಡ್ ಕೊಟ್ಟಿದ್ದಾರೆ. ನೆಲಮಂಗಲ ತಾಲೂಕಿನ ಎಲ್ಲ ಮತದಾರ ಬಂಧುಗಳಿಗೆ ಮತ್ತೆ ನೆಲಮಂಗಲ ಟೌನ್, ನೆಲಮಂಗಲ ನಗರದ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಮತದಾರರ ಬಂಧುಗಳಿಗೆ ವಿಶೇಷವಾಗಿ ಈ ಮೂಲಕ ಇವತ್ತು ಧನ್ಯವಾದನ ಸಲ್ಲಿಸ್.
ನೆಲಮಂಗಲದಲ್ಲಿ ಇವತ್ತು ನಮ್ಮ ಮೋದಿ ಅವರು, ನರೇಂದ್ರ ಮೋದಿ ಅವರು ಗೆದ್ದಿವತ್ತು ಮೂರನೇ ಬಾರಿ ಪ್ರಮಾಣವಚನ ಸ್ವೀಕಾರ ಮಾಡ್ತಿದ್ದಾರೆ. ಹಂಗಾಗಿ ನಾವು ಇವತ್ತು ಹಬ್ಬದ ವಾತಾವರಣ ನಿಜವಾಗಿನೂ ಎಷ್ಟು ಸಂತೋಷ ಆಗ್ತಾ ಇದೆ ಅಂದ್ರೆ, ಉಗಾದಿ, ದೀಪಾವಳಿ ಹಬ್ಬ ಅದಕ್ಕಿಂತ ಜೋರಾಗಿ ಇಡೀ ಹೆಣ್ಮಕ್ಳು ಮನೆಯಲ್ಲೆಲ್ಲ ಇವತ್ತು ಎಲ್ಲಾ ದೇವಸ್ಥಾನಗಳಿಗೂ ಪೂಜೆ ಮಾಡಿಸಿದೀವಿ. ವಾತಾವರಣ ಎಲ್ಲಾ ಕಡೆಗೂ ಸ್ವೀಟ್ ಹಂಚಿದೀವಿ. ಇವತ್ತು ಇಲ್ಲಿ ಟಿವಿ ಬಸ್ ಸ್ಟಾಪ್ ಮತ್ತೆ ಪೇಟೆ ಬೀದಿ ಎಲ್ಲಾ ಕಡೆಗೂ ಅದ್ದೂರಿಯಾಗಿ ನಾವು ಇವತ್ತು ಆಚರಣೆ ಮಾಡ್ತಾ ಇದೀವಿ. ಸಂತೋಷ ಆಗಿದೆ. ಇವತ್ತು ಮೈತ್ರಿ ಇದೆ ಕೂಟ ಏನಿದೆ, ನಾವೆಲ್ಲ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಮಾಡ್ತಾ ಇದೀವಿ. ಆಮೇಲೆ ನಮ್ಮ ಇಲ್ಲಿಂದ ನಾವೇನು ರಾಜ್ಯದಲ್ಲಿ ಗೆದ್ದೋಗಿದಾರೋ ಎಲ್ರಿಗೂ ಸಹ ನಮ್ಮ ನೆಲಮಂಗಲ ತಾಲೂಕು, ನಗರ, ತಾಲೂಕು ಎಲ್ಲಾರ ಕಡೆಯಿಂದನೂ ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದೀವಿ.
ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಡಾಕ್ಟರ್ ಸುಧಾಕರ್ ಅವರು ಜಯಶೀಲರಾಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯಿಂದ ಅವರು ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರು. ಅಖಂಡ ಬಹುಮತದಿಂದ ಅವರು ಜಯಶೀಲರಾಗಿದ್ದಾರೆ. ಹಾಗೂ ಇವತ್ತಿನ ಕಾರ್ಯಕ್ರಮ ಅಂದ್ರೆ 7:15ಕ್ಕೆ ರಾಜ್ಯದ ಹ್ಯಾಟ್ರಿಕ್ ಹೀರೋ ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ. ಆ ಸಲುವಾಗಿ ನೆಲಮಂಗಲ ಪೇಟೆ ಬೀದಿ ಚೌಕದಲ್ಲಿ ಪಟಾಕಿಯನ್ನು ಹೊಡೆದು ಗ್ರಾಮಾಂತರದಿಂದ ಬಂದಿರುವ ಮತದಾರರಿಗೂ, ನೆಲಮಂಗಲ ಕ್ಷೇತ್ರದ ಮತದಾರರಿಗೂ ಸಿಹಿಯನ್ನ ಹಂಚುತ್ತಾ ಇದ್ದೇವೆ. ನಮ್ಗೆಲ್ಲ ಭಾರಿ ಸಂತೋಷ ಆಗಿದೆ. ನರೇಂದ್ರ ಮೋದಿ ಇಡೀ ಇತಿಹಾಸದಲ್ಲಿ ಆಗಿಲ್ಲ. ನೆಹರು ಕಾಲದಲ್ಲಿ ಅವಾಗ ಆಗಿರ್ಬೋದು, ಆ ತರ ಈ ತರ ರಾಜಕೀಯ ಇರ್ಲಿಲ್ಲ. ಅದು ಈ ರಾಜಕೀಯದಲ್ಲಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿ ಆಯ್ಕೆಯಾಗಿದ್ದಾರೆ. ನಮ್ಗೆಲ್ಲ ತುಂಬಾ ಹೃದಯದ ಸಂತೋಷ ಆಗಿದೆ. ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ನೆಲಮಂಗಲ ತಾಲೂಕಿನ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರಿಂದ ಶುಭಾಶಯವನ್ನು ಕೋರ್ತಾ ಇದ್ದೀವಿ.